ಶಿವಾಜಿನಗರ ಮೆಟ್ರೋ ನಿಲ್ದಾಣದ ಹೆಸರನ್ನ ಸೇಂಟ್ ಮೇರಿ ಅಂತ ಹೆಸರಿಡೋದಕ್ಕೋಸ್ಕರ ಸರ್ಕಾರ ಯೋಚನೆ ಮಾಡ್ತಾ ಇದೆ. ಒಂದು ಮೇ ಒಂದು ವೇಳೆ ಶಿವಾಜಿನಗರ ಮೆಟ್ರೋ ನಿಲ್ದಾಣದ ಹೆಸರನ್ನ ಬದಲಾಯಿಸಿ ಸೇಂಟ್ ಮೇರಿ ಅಂತ ಇಟ್ಟಿದ್ದೆ ಆದ್ರೆ ರಾಜ್ಯಾದ್ಯಂತ ಹೋರಾಟವನ್ನ ಭಾರತೀಯ ಜನತಾ ಪಾರ್ಟಿ ಕೈಗೊಳ್ಳುತ್ತೆ. ಶಿವಾಜಿ ನಮ್ಮ ದೇಶದಲ್ಲಿ ಹಿಂದವಿ ಸಾಮ್ರಾಜ್ಯವನ್ನು ಉಳಿಸೋದಕ್ಕೋಸ್ಕರ, ಹಿಂದೂ ಧರ್ಮವನ್ನು ಉಳಿಸೋದಕ್ಕೋಸ್ಕರ ಒಂದು ಮಹಾನ್ ಯುದ್ಧವನ್ನೇ ಸಾರಿರ್ತಕ್ಕಂಥ ಮಹಾನ್ ಚೇತನ ಯಾರು ಅಂತ ಹೇಳಿದ್ರೆ ಶಿವಾಜಿ. ಹಾಗಾಗಿ ಶಿವಾಜಿ ಹೆಸರನ್ನ ಬದಲಾಯಿಸಿ ಸೇಂಟ್ ಮೇರಿ ಅಂತೇಳಿ ಹೆಸರನ್ನ ಇಡ್ತಕ್ಕಂಥ ಒಂದು ಕುತಂತ್ರವನ್ನ ಸರ್ಕಾರ ಏನ್ ಮಾಡ್ತಾ ಇದೆ, ಇದನ್ನ ಕೂಡಲೇ ಕೈ ಬಿಡಬೇಕು. ಯಾವುದೇ ಕಾರಣಕ್ಕೂ ಶಿವಾಜಿ ಹೆಸರನ್ನ ಬದಲಾಯಿಸಿ ಸೇಂಟ್ ಮೇರಿ ಹೆಸರನ್ನ ಮೆಟ್ರೋ ರೈಲ್ವೆ ಸ್ಟೇಷನ್ಗೆ ಇಡಬಾರದು ಅಂತ ಹೇಳಿ ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ನಾನು ಆಗ್ರಹ ಪಡಿಸ್ತಾ ಇದ್ದೇನೆ. ಒಂದು ವೇಳೆ ಇಟ್ಟಿದ್ದೇ ಆದ್ರೆ ರಾಜ್ಯಾದ್ಯಂತ ಒಂದು ಭಾರಿ ದೊಡ್ಡ ಹೋರಾಟವನ್ನ ನಾವು ಕಟ್ತೇವೆ, ಹೋರಾಟವನ್ನ ಮಾಡ್ತೇವೆ ಈ ಸರ್ಕಾರದ ವಿರುದ್ಧ ಅಂತೇಳಿ ಹೇಳೋದಕ್ಕೆ ಬಯಸ್ತೇನೆ. ಒಂದ್ ರೀತಿ ಈ ಸರ್ಕಾರ ಅಲ್ಪಸಂಖ್ಯಾತರ ತುಷ್ಟೀಕರಣ ಪರಾ ತುಷ್ಟೀಕರಣದ ಪರಾಕಾಷ್ಠೆಗೆ ಹೋಗ್ತಾ ಇದೆ. ಒಂದ್ ಕಡೆ ಶಿವಾಜಿ ಹೆಸರು ತೆಗೆದ್ಬಿಟ್ಟು ಸೇಂಟ್ ಮೇರಿ ಅಂತ ಹೆಸರಿಡ್ತೀವಿ ಅಂತ ಹೇಳಿ ಹೋಗ್ತಾ ಇರೋದು, ಮತ್ತೊಂದು ಕಡೆ ಮುಸ್ಲಿಂ ಕಾಲೋನಿಗೆ ಮುನ್ನೂರ ತೊಂಬತ್ತೆಂಟು ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿದ್ದಾರೆ ಮುಸ್ಲಿಂ ಕಾಲೋನಿಗಳ ಅಭಿವೃದ್ಧಿಗೆ. ನಮ್ದು ವಿರೋಧ ಇಲ್ಲ, ಆದ್ರೆ ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳು ಬಿದ್ದು ವಾಹನಗಳು ಓಡಾಡಕ್ಕಾಗ್ತಾ ಇಲ್ಲ. ಮಳೆ ಬಂದ್ಬಿಟ್ರೆ ಟೂ ವೀಲರ್ಸ್ ನಲ್ಲಿ ಓಡಾಡಕ್ ಆಗ್ತಾ ಇಲ್ಲ, ಆಟೋಗಳು ಓಡಾಡಕ್ ಆಗ್ತಾ ಇಲ್ಲ, ರಸ್ತೆಗಳೆಲ್ಲ ಗುಂಡಿ ಬಿದ್ದಿದೆ. ಆ ರಸ್ತೆಗಳಿಗೆ ಏನ್ ಕೊಡ್ತಾ ಇದ್ದೀರಿ? ಕೊಡಿ, ನಮ್ದೇನು ವಿರೋಧ ಇಲ್ಲ. ಮುನ್ನೂರ ತೊಂಬತ್ತೆಂಟು ಕೋಟಿ ನೀವು ಅಲ್ಪಸಂಖ್ಯಾತರ ಅಭಿವೃದ್ಧಿಗೋಸ್ಕರ, ಕಾಲೋನಿಗಳ ಅಭಿವೃದ್ಧಿಗೋಸ್ಕರ ಕೊಡಿ. ಆದ್ರೆ ಬೆಂಗಳೂರಿನಲ್ಲಿ ಗುಂಡಿ ಬಿದ್ದಿದೆಯಲ್ಲ, ಆ ರಸ್ತೆಗಳನ್ನು ಯಾವಾಗ ಮಾಡೋರು? ಆ ರಸ್ತೆಗಳಿಗೆ ಹಣ ಯಾವಾಗ ಕೊಡೋರು ನೀವು? ರಾಜ್ಯದಲ್ಲಿ ಮಳೆ ಕಾರಣದಿಂದ ಎಲ್ಲ ಕಡೆಗಳಲ್ಲಿ ರಸ್ತೆಗಳು ಗುಂಡಿ ಬಿದ್ದಿದ್ದಾವೆ. ಒಂದು ಕಿಲೋಮೀಟರ್ ರಸ್ತೆ ಮಾಡಿಲ್ಲ ಈ ಸರ್ಕಾರ ಬಂದ ಮೇಲೆ. ಆ ರಸ್ತೆಗಳ ನಿರ್ಮಾಣ ಮಾಡೋದಕ್ಕೆ ಯಾವಾಗ ಹಣ ಬಿಡುಗಡೆ ಮಾಡ್ತೀರಾ? ಮತ್ತು ಮುಸ್ಲಿಂ ಅಲ್ಪಸಂಖ್ಯಾತರಿಗೆ ಮುನ್ನೂರ ತೊಂಬತ್ತೆಂಟು ಕೋಟಿ ಏನ್ ಕೊಟ್ಟಿದ್ದೀರಿ, ಇನ್ನೂ ಅನೇಕ ಸಾವಿರಾರು ಕೋಟಿ ಹಣವನ್ನ ಮುಸ್ಲಿಂ ಅಭಿವೃದ್ಧಿಗೋಸ್ಕರ ಕೊಟ್ಟಿದ್ದೀರಾ. ಉದಾಹರಣೆಗೆ ಮುಸ್ಲಿಂ ಮಹಿಳೆ ಮದುವೆ ಆದ್ರೆ ಐವತ್ತು ಸಾವಿರ ರೂಪಾಯಿ ಒಂದು ಜೋಡಿಗೆ ಸರ್ಕಾರ ಕೊಡುತ್ತೆ. ಯಾಕೆ ಹಿಂದೂಗಳಲ್ಲಿ ಬಡವರಿಲ್ವಾ? ಯಾಕೆ ಕೊಡಲ್ಲ? ಸಿವಿಲ್ ಕಾಂಟ್ರಾಕ್ಟ್ ನಲ್ಲಿ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಮುಸ್ಲಿಮರಿಗೆ, ವಸತಿ ಯೋಜನೆಯಲ್ಲಿ ಹದಿನೈದು ಪರ್ಸ್ ಹದಿನೈದು ಪರ್ಸೆಂಟ್ ರಿಸರ್ವೇಶನ್, ಈ ತರ ಮುಸ್ಲಿಂ ತುಷ್ಟೀಕರಣ ಮತ್ತು ಏನು ಸುಮಾರು ಆ ಸಾವಿರದ ಐನೂರು ಒಂದು ಎಕರೆ ಬಹುಶಃ ವಕ್ಫ್ ಜಮೀನು ವಶಪಡಿಸಿಕೊಂಡಿದ್ದು, ಅಲ್ಪಸಂಖ್ಯಾತರಗೋಸ್ಕರ ಜಾಗ ಕೊಡಬೇಕು ಅಂತೇಳಿ ವಕ್ಫ್ ಜಮೀನನ್ನ ವಶಪಡಿಸ್ಕೊಂಡಿರ್ತಕ್ಕಂಥದ್ದು. ವಕ್ಫ್ ಜಮೀನು ಹೆಚ್ಚಾಗಿದೆ ನಮ್ಮ karnataka ರಾಜ್ಯದಲ್ಲಿ. ದೇವಸ್ಥಾನಗಳ ಜಮೀನನ್ನ, ರೈತರ ಜಮೀನುಗಳನ್ನ ವಕ್ಫ್ ಆಸ್ತಿ ಅಂತ ಮಾಡಿರೋದು. ಸರ್ಕಾರ ಇದ್ರ ಬಗ್ಗೆ ಏನ್ ನಿರ್ಧಾರ ಕೈಗೊಳ್ತು? ಮುಸ್ಲಿಂ ಕಾಲೋನಿಗಳಿಗೆ ಮುನ್ನೂರ ತೊಂಬತ್ತೆಂಟು ಕೋಟಿ, ಆ ಜಾಗ ರೈತರ ಜಮೀನುಗಳನ್ನ ವಕ್ಫ್ ಜಮೀನ್ ಅಂತ ಮಾಡಿದ್ರಿ. ಹೀಗೆ karnataka ರಾಜ್ಯದಲ್ಲಿ ಅಲ್ಪಸಂಖ್ಯಾತರ ತುಷ್ಟೀಕರಣ. ದಸರಾ ಇನ್ನು ಬ ಪ್ರಾರಂಭ ಆಗುತ್ತೀಗ, ಅದು ವಿಷಯ ಚರ್ಚೆ ನಡೀತಾ ಇದೆ. ಹಿಂದೂ ಮಹಿಳೆ ದೀಪ ದೀಪಾ ಬಸ್ತಿ ಅವ್ರನ್ನ ಕರೀಲೇ ಇಲ್ಲ. ಬೂಕರ್ ಪ್ರಶಸ್ತಿ ಇಬ್ಬರಿಗೆ ಬಂತಲ್ಲ, ಕರೀಲೇ ಇಲ್ಲ, ಒಬ್ರಿಗೆ ಮಾತ್ರ ಕರೆದಿದ್ದೀರಾ, ಅದು ಮುಸಲ್ಮಾನರಿಗೆ. ಆ, ಬಾನು ಮುಷ್ತಾಕ್ ಅವ್ರನ್ನ ಮಾತ್ರ ಕರೆದಿ, ದೀಪಾ ಬಸ್ತಿಗೆ ಯಾಕೆ ಕರೀಲಿಲ್ಲ? ಅಲ್ಪಸಂಖ್ಯಾತರ ತುಷ್ಟೀಕರಣ ಇಲ್ಲಿನೂ ಕೂಡ. ಹಾಗಾಗಿ karnataka ರಾಜ್ಯದಲ್ಲಿ ಅಲ್ಪಸಂಖ್ಯಾತರ ತುಷ್ಟೀಕರಣದ ಪರಾಕಾಷ್ಠೆ ಮಿತಿ ಮೀರಿದೆ. ಒಂದ್ ರೀತಿ ಸಿದ್ದರಾಮಯ್ಯ ಅವರು ಈ ಸರ್ಕಾರ ಅಲ್ಪಸಂಖ್ಯಾತರಿಗೋಸ್ಕರ ಸಮರ್ಪಣೆ ಮಾಡಿದೀವಿ ಅಂತ ಘೋಷಣೆ ಮಾಡಿಬಿಡ್ಲಿ. ನಾವು ರಸ್ತೆ ಮಾಡೋದಿಲ್ಲ, ಹಿಂದೂಗಳ ಕಾಲೋನಿಗಳಿಗೆ ಹಣ ಕೊಡೋದಿಲ್ಲ, ಶಿವಾಜಿ ಹೆಸರನ್ನ ಬದಲಾಯಿಸ್ಬಿಟ್ಟು ಸೆಂಟ್ ಮೇರಿ ಅಂತ ಇಡ್ತೀವಿ, ಬಾನು ಮುಷ್ತಾಕ್ ಅವ್ರನ್ನ ಬದ್ದ ಉದ್ಘಾಟನೆ ಏನು ದಸರಾ ಉದ್ಘಾಟನೆಗೆ ಅವ್ರನ್ನ ಕರಿತೀವಿ. ಹಿಂದೂಗಳು ಅಂತಕ್ಕಂಥವ್ರ ನೆಪ ಮಾತ್ರ karnataka ರಾಜ್ಯದಲ್ಲಿ. ಯಾಕೆ ಹಿಂದೂಗಳು ಓಟ್ ಹಾಕಿಲ್ವಾ ಈ ಸರ್ಕಾರಕ್ಕೆ? ನೂರ ಮೂವತ್ತಾರು ಸೀಟ್ ಗೆಲ್ಲೋದ್ರಲ್ಲಿ ಸರ್ಕಾರ ಘೋಷಣೆ ಮಾಡಿಬಿಡ್ಲಿ, ಹಿಂದೂಗಳು ನೆಪಕ್ ಮಾತ್ರ ನಮಗೆ, ನಮಗೆ ಮುಸಲ್ಮಾನರ ಮತಗಳೇ ಬಹಳ ಸರ್ವಶ್ರೇಷ್ಠ ಹೇಳ್ಬಿಡ್ಲಿ. ಇದ ಸೆಕ್ಯುಲರಿಸಂ. ಸಿದ್ದರಾಮಯ್ಯ ಅವರ ಸರ್ಕಾರದ ಹೊಸ ನೀತಿ ಇದೇನಾ? ನ್ಯೂ ಸೆಕ್ಯುಲರಿಸಂ ಪಾಲಿಸಿ, ಹಿಂದೂಗಳನ್ನ ನೆಗ್ಲೆಕ್ಟ್ ಮಾಡೋದು, ಮುಸಲ್ಮಾನರನ್ನ ತಲೆ ಮೇಲೆ ಇಟ್ಕೊಂಡು ತಿರುಗಾಡೋದು. ಹಾಗಾಗಿ ಸರ್ಕಾರ ಕೂಡಲೇ ಬದಲಾಯಿಸಬೇಕು ತನ್ನ ನೀತಿಗಳನ್ನ ಅಂತ ಹೇಳ್ತಾ, ಏನು ಕ್ರಿಶ್ಚಿಯನ್ ಹೆಸರಿನಲ್ಲಿ ನಲವತ್ತೇಳು ಹೊಸ ಜಾತಿಗಳು ಇವತ್ತು ಎಲ್ಲ ಪೇಪರ್ಗಳಲ್ಲಿ ನೋಟಿಫಿಕೇಶನ್ ಆಗಿದೆ, ಅದರ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕು. ಇಪ್ಪತ್ತೆರಡನೇ ತಾರೀಕು ನೀವೇನು ಸರ್ವೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಿ, ಇದರ ಬಗ್ಗೆ ಸ್ಪಷ್ಟೀಕರಣವನ್ನ ಭಾರತೀಯ ಜನತಾ ಪಾರ್ಟಿ ಕೇಳ್ತಾ ಇದೆ ಅಂತ ಹೇಳಿ ನನ್ನ ಎರಡು ಮಾತನ್ನ.